ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ. ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ. ಅದನ್ನ ಕಂಡ ನಮ್ಮ ಹಳ್ಳಿಯ ಮಂದಿ ದಿಕ್ಕೆ ತಪ್ಪಿ ಹೋತ. ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ. ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ. ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ. ಕಬ್ಬಿಣ ಕಾಸಿ ಬಡಿಯುವ ಮುನ್ನ ಹುಡುಗಿ ಅದು ಹೋತ. ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟಕಂತ ಬಂತ. ಏ ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟಕಂತ ಬಂತ. ಕಬ್ಬಿಣ ಮೇಲೆ ಕೂಂಡ್ರ ಹೊಡೆತ, ಕೈಯ ಮೇಲೆ ಬಿತ್ತ. ಕಲಿತ ಹುಡುಗಿ ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರೆ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಜೊತೆ ಸೇರಲು ಜೀವನ ಪಾವನ ಮುನಿಸು ಸರವೇ ಮುಗದೆ ಹಿತವಾಗಿ ನಗಲು ಬಾರ. ಕುದುರೆ ತಂದೇಳಿ ಜೀರಾವ ಬಿಗಿದೆ ಬರಬೇಕು ತಂಗಿ ಮದುವೆ. ಕುದುರೆ ತಂದೇಳಿ ಜೀರಾವ ಬಿಗಿದೆ ಬರಬೇಕು ತಂಗಿ ಮದುವೆ. ಅಂಗಳ ಗುಡಿಸೋರೆಲ್ಲ ಗಂಗಳ ತೊಳೆಯೋರೆಲ್ಲ ಹೆಂಗೆ ಬರಲಣ್ಣ ಮದುವೆ. ಅಂಗಳ ಗುಡಿಸೋರೆಲ್ಲ ಗಂಗಳ ತೊಳೆಯೋರೆಲ್ಲ ಹೆಂಗೆ ಬರಲಣ್ಣ ಮದುವೆಗೆ. ಅಂಗಳಕ್ಕೆ ಆಳಿಡುವೆ ಗಂಗಳಕ್ಕೆ ತೊಟ್ಟಿಡುವೆ ಬರಬೇಕು ತಂಗಿ ಮದುವೆ, ಬರಬೇಕು ತಂಗಿ ಮದುವೆ. ಇನ್ನು ಮುಂದುವರೆದ ಹೇಳ್ತೇನೆ ನೋಡಿ. ಮಳೆಯಾರ ಬಂದೀತು ಒಳೆಯಾರ ತುಂಬಿತು ಹೆಂಗೆ ಬರಲಣ್ಣ ಮದುವೆ. ರನ್ನಾದರಿಗೋಲ್ಗೆ ಚಿನ್ನದ ಊಟ ಹಾಕಿ, ರನ್ನಾದರಿಗೋಲ್ಗೆ ಚಿನ್ನದ ಊಟ, ಜೋಕೆ ನಿನ್ನ ಕರೆದೊಯ್ಯುವೆ, ಜೋಕೆ ನಿನ್ನ ಕರೆದೊಯ್ಯುವೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, ಆರ್ ಜಿ ರಸ್ತೆ, ಚಿಕ್ಕಮಗಳೂರು.